Hello friends, welcome back to Mom's Diary. ಹಿಂದಿನ ವಿಡಿಯೋದಲ್ಲಿ ನಾವು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂತಹ ವಿಡಿಯೋವನ್ನು ಹಾಕಿದ್ದೆ. ಇವಾಗ ಉಳಿದಂತಹ ಕಮೆಂಟ್ಗಳಿಗೆ, ಅಂದರೆ ಹೋದ ವಿಡಿಯೋದಲ್ಲಿ ಒಂದು ಐದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೆ. ಉಳಿದ ಕಮೆಂಟ್ಗಳಿಗೆ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೇನೆ. ನೀವು ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ. ನಿಮಗೆ Mallige ಗಿಡದ ಬಗ್ಗೆ ಯಾವುದೇ ರೀತಿಯ ಗೊಂದಲ ಅಥವಾ ಯಾವುದೇ ಅನುಮಾನಗಳಿದ್ರೂ ಕೂಡ ನೀವು ವಿಡಿಯೋವನ್ನು ಪೂರ್ತಿ ನೋಡೋದ್ರಿಂದ ನೀವು ಕ್ಲಿಯರ್ ಮಾಡ್ಕೋಬಹುದು. ವಿದ್ಯಾ ಸುರೇಶ್ ಅನ್ನುವರು ಸಾಸಿವೆ ಹಿಂಡಿಯನ್ನು ಗಿಡಗಳಿಗೆ ಯಾವ ರೀತಿ ಬಳಕೆ ಮಾಡೋದು ಅಂತ ಕೇಳಿದ್ದಾರೆ. ನಾವು ನೆಲಗಡಲೆ ಹಿಂಡಿ, ಹರಳಿಂಡಿ ಇವುಗಳನ್ನೆಲ್ಲ ಬಳಸಿದ ಹಾಗೇನೆ ನೀರಿನಲ್ಲಿ ನೆನೆಸಿ ಗಿಡಗಳ ಬುಡಕ್ಕೆ ಹಾಕಲಾಗುತ್ತೆ. ನೀವು ಅದರ ಪೌಡರ್ ಸಿಕ್ಕಿದ್ರೆ, ಅಂದರೆ ಸಾಸಿವೆ ಹಿಂಡಿ ಪೌಡರ್ ಕೂಡ ಸಿಗುತ್ತೆ, ಅದನ್ನು ಗಿಡದ ಬುಡಗಳಿಗೆ ನೇರವಾಗಿ ಹಾಕಬಹುದು. ಇದು ತುಂಬ ಉತ್ತಮವಾದ ಗೊಬ್ಬರ. ಅಂದರೆ ನೀವು ನೀರಿನಲ್ಲಿ ನೆನೆಸಿ ಹಾಕಿದ್ರು ಅಥವಾ ಅದರ ಪುಡಿಯನ್ನು ಬುಡಗಳಿಗೆ ಹಾಕಿದ್ರು, ಗಿಡದ ಬುಡದಲ್ಲಿ ಹಾಕಿದ್ರೂ ಸಹ ಇದು ಉತ್ತಮವಾಗಿ ಕೆಲಸ ಮಾಡುತ್ತೆ. ಹೂವಿನ ಸಂಖ್ಯೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇನ್ನೊಬ್ಬ ಸಬ್ಸ್ಕ್ರೈಬರ್ ಕೇಳಿದ್ದಾರೆ, Mallige ಗಿಡವನ್ನು ನೀವು ಕಟಿಂಗ್ನಿಂದ ಗ್ರೋ ಮಾಡುವಾಗ ಯಾವ ಗೊಬ್ಬರವನ್ನು ಹಾಕ್ತೀರಿ ಅಂತ ಕೇಳಿದ್ದಾರೆ. ನಾನು ಕಟಿಂಗನ್ನು ನೆಡುವಾಗ ಮರಳು ಮಿಶ್ರಿತ ಮಣ್ಣನ್ನು ಮಾತ್ರ ಬಳಕೆ ಮಾಡ್ತೇನೆ. ಅದು ಚಿಗುರಿದ ನಂತರ ಮಾತ್ರ ಅದಕ್ಕೆ ಎರೆಹುಳು ಗೊಬ್ಬರ ಅಥವಾ ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕ್ತೇನೆ. ಯಾಕೆ ಅಂದರೆ ನಾವು ಕಟ್ಟಿಂಗನ್ನು ಗೊಬ್ಬರದಲ್ಲಿ ನೆಟ್ಟಾಗ ಅದು ಕೊಳೆತು ಹೋಗುತ್ತೆ. ಆ ಕಾರಣದಿಂದ ಮಣ್ಣು ಮತ್ತು ಮರಳನ್ನು ಮಿಕ್ಸ್ ಮಾಡಿ ನೆಟ್ಟರೂ ಸಾಕಾಗುತ್ತೆ. ಗಿಡ ಬೇರು ಬಂದ ನಂತರ ಮಾತ್ರ ಅದಕ್ಕೆ ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರವನ್ನು ಬಳಕೆ ಮಾಡಿ. ಉಷಾ ಪೂಜಾರಿ ಅನ್ನುವರು ಗ್ರೋ ಬ್ಯಾಗ್ಗೆ ನಾವು ಹೋಲ್ ಮಾಡಬೇಕಾ ಅಂತ ಕೇಳಿದ್ದಾರೆ. ನೀವು Mallige ಗಿಡ ಅಥವಾ ಬೇರೆ ಯಾವುದೇ ಗಿಡ ನೆಡಬೇಕಿದ್ರೂ ಸಹ ಗ್ರೋ ಬ್ಯಾಗ್ ಹೋಲ್ ಮಾಡಲೇಬೇಕಾಗತ್ತೆ. ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ಹೋಲ್ ಇಲ್ಲದೇ ಇದ್ದರೆ ಹೆಚ್ಚಾದ ನೀರು ಹೊರ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಗಿಡದ ಬೇರುಗಳು ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಿನ ಗ್ರೋ ಬ್ಯಾಗ್ನಲ್ಲಿ ಡ್ರೈನೇಜ್ ಹೋಲ್ ಇದ್ದೇ ಇರುತ್ತೆ. ಒಂದು ವೇಳೆ ನೀವು ಕೊಂಡಿರುವಂತಹ ಗ್ರೋ ಬ್ಯಾಗ್ನಲ್ಲಿ ಹೋಲ್ ಇಲ್ಲ ಅಂತ ಆದರೆ ಅದರಲ್ಲಿ ಪ್ರಾಪರಾಗಿ ಹೋಲ್ ಮಾಡಿಕೊಂಡೇ ಅದರಲ್ಲಿ ಗಿಡವನ್ನು ನೆಡಿ. ಸಂಗೀತಾ ನಾಯಕ್ ಎನ್ನುವರು ನೀವು ಬಳಕೆ ಮಾಡ್ತಾ ಇರುವಂತಹ ಗ್ರೋ ಬ್ಯಾಗ್ ಸೈಜ್ ಎಷ್ಟು ಮತ್ತು ಅದರ ಲಿಂಕನ್ನು ನನಗೆ ಕಳಿಸಿ ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ. ನಾನು ಗ್ರೋ ಬ್ಯಾಗ್ ಪರ್ಚೇಸ್ ಮಾಡಿ ಒಂದು ಒಂದೂವರೆ ವರ್ಷಗಳೇ ಆಗಿ ಹೋಗಿದೆ. ಆ ಕಾರಣದಿಂದ ನನ್ನಲ್ಲಿ ಆ ಪ್ರಾಡಕ್ಟ್ನ ಲಿಂಕ್ ಇಲ್ಲ.
ಗ್ರೋ ಬ್ಯಾಗ್ ಸೈಜ್ ಬಂದು ಫಿಫ್ಟೀನ್ ಇಂಟು ಫಿಫ್ಟೀನ್ ಆಗಿತ್ತು. ನಾನು ಮೀಶೋದಿಂದ ತಗೊಂಡಿದ್ದೆ. ಇದನ್ನು ಬಳಕೆ ಮಾಡಿದ ನಂತರ ನನ್ನ ಅನಿಸಿಕೆ ಏನು ಅಂತ ಅಂದರೆ, ನೀವು mallige ಕೃಷಿಗೋಸ್ಕರ ಈ ಗ್ರೋ ಬ್ಯಾಗನ್ನು ಬಳಸೋದಕ್ಕಿಂತ ಒಂದು ಒಳ್ಳೆ ಗ್ರೋ ಬ್ಯಾಗನ್ನು ತಗೊಳ್ಳಿ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗಿರುವಂತಹ ಗ್ರೋ ಬ್ಯಾಗನ್ನೇ ತಗೊಳ್ಳೋದು ಒಳ್ಳೆಯದು ಅನಿಸುತ್ತೆ. ನಾನು ಕೊಂಡಂತಹ ಗ್ರೋ ಬ್ಯಾಗ್ಗೆ ಆಗ ಒನ್ ಫಿಫ್ಟಿ ರುಪೀಸಿಗೆ ಟೆನ್ ಪೀಸಸ್ ಸಿಕ್ಕಿತ್ತು. ಆದರೆ ಅದು ಜಾಸ್ತಿ ಗಟ್ಟಿ ಇರೋದಿಲ್ಲ. ಅಂದರೆ ನಾವು ಟೆರೆಸ್ ಮೇಲೆ ಇಟ್ಟಾಗ ಬಿಸಿಲಿಗೆ ಅದು ಪುಡಿ ಪುಡಿ ಆಗಿ ಹೋಗಿದೆ, ಜಾಸ್ತಿ ಬಾಳಿಕೆ ಬರಲ್ಲ. ನೀವು mallige ಕೃಷಿನ ಸೀರಿಯಸ್ ಆಗಿ ಮಾಡ್ತಾ ಇದ್ದೀರಾ ಅಂತ ಆದರೆ, ಅದಕ್ಕೋಸ್ಕರ ಸ್ವಲ್ಪ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದರೆ ನೀವು ಪಾಟ್ ಅಥವಾ ಒಳ್ಳೆಯ ಕ್ವಾಲಿಟಿಯ ಗ್ರೋ ಬ್ಯಾಗನ್ನು ತಗೊಂಡು ಗಿಡವನ್ನು ನೆಡೋದು ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಈ ಗ್ರೋ ಬ್ಯಾಗನ್ನು ನೀವು ಒಂದು ವರ್ಷದೊಳಗೇನೆ ಮತ್ತೆ ಚೇಂಜ್ ಮಾಡಬೇಕಾಗತ್ತೆ. ನೂತನ್ ಎನ್ನುವವರು ನೀವು mallige ಗಿಡವನ್ನು ಎಲ್ಲಿ ತೆಗೆದುಕೊಂಡದ್ದು ಅಂತ ಕೇಳಿದ್ದಾರೆ. ನಾನು ಒಂದು ಗಿಡನ ಸುರತ್ಕಲ್ನಿಂದ ತಂದು ಅಮ್ಮನ ಮನೆಯಲ್ಲಿ ನೆಟ್ಟಿದ್ದೆ. ಅಮ್ಮನ ಮನೆಯಿಂದ ಇಲ್ಲಿಗೆ ತಗೊಂಡು ಬಂದು ಅದರ ಕಟಿಂಗ್ನಿಂದ ನಾನು ಇಷ್ಟು ಗಿಡಗಳನ್ನು ರೆಡಿ ಮಾಡಿದ್ದೇನೆ. ಇಲ್ಲಿನ ವೆದರ್ ಇರಬಹುದು ಅಥವಾ ಮಣ್ಣಿನ ಗುಣ ಆದರೂ ಇರಬಹುದು, ಇಲ್ಲಿ ಕಟಿಂಗ್ ತುಂಬ ಬೇಗ ಬೆಳೆಯುತ್ತೆ. ನೀವು ನೋಡಿದ ಹಾಗೆ ನನ್ನ ಗಾರ್ಡನ್ನಲ್ಲಿ ಎಷ್ಟು mallige ಗಿಡ ಇದೆ ಅಲ್ಲ, ಅದಷ್ಟು ಗಿಡ ಕೂಡ ನಾನು ಒಂದೇ ಗಿಡದ ಕಟಿಂಗ್ನಿಂದ ರೆಡಿ ಮಾಡಿರುವಂಥದ್ದು. ಈಗಲೂ ಕೂಡ ಗಿಡ ಏನಾದರೂ ಮುರಿದು ಹೋದರೆ ಮಳೆಗಾಲದಲ್ಲಿ ಅಥವಾ ಮಂಗಗಳು ಹೆಚ್ಚಾಗಿ ಬರ್ತಾ ಇರುತ್ತೆ ನಮ್ಮ ಹೂವಿನ ತೋಟದಲ್ಲಿ, ಆಗ ಅದು ಮುರಿದು ಹಾಕಿದ ದಂಟನ್ನು ಎಲ್ಲ ಕೂಡ ನಾನು ಎಸೆಯೋದಿಲ್ಲ, ಹಾಗೆ ಪಾಟಲ್ಲಿ ನೆಡ್ತಾ ಇರ್ತೀನಿ. ಅದು ಅಲ್ಲೇ ಚಿಗುರು ಬರುತ್ತೆ. ನನ್ನ ಹತ್ರ ಈಗಾಗಲೇ ತುಂಬ ಗಿಡಗಳಾಗಿದ್ದಾವೆ, ಅಷ್ಟು ಕೂಡ ನಾನು ಒಂದೇ ಗಿಡದ ಕಟಿಂಗ್ನಿಂದ ರೆಡಿ ಮಾಡ್ಕೊಂಡಿರುವಂಥದ್ದು. ಅಶ್ವಿನಿ ಎನ್ನುವರು ನನ್ನ ಗಿಡಕ್ಕೆ ಎಷ್ಟು ಟೈಮ್ ಆಯಿತು ಅಂತ ಕೇಳಿದ್ದಾರೆ. ನನ್ನ ಗಿಡಗಳಿಗೆ ಈಗ ಎರಡು ವರ್ಷ ಆಯಿತು. ನನ್ನ ಚಾನಲ್ನಲ್ಲಿ ನಾನು ಗ್ರೋ ಬ್ಯಾಗ್ನಲ್ಲಿ mallige ಗಿಡ ನೆಡುವಂತಹ ವಿಡಿಯೋ ಹಾಕಿದ್ದೇನೆ. ಅದೇ ಟೈಮಲ್ಲೇ ನಾನು ಟೆರೇಸ್ ಮೇಲೆ mallige ಕೃಷಿಯನ್ನು ಪ್ರಾರಂಭ ಮಾಡಿರುವಂಥದ್ದು. ಶ್ರೀನಿವಾಸ್ ಪುರೋಹಿತ್ ಎನ್ನುವವರು ಮಳೆಗಾಲದಲ್ಲಿ ಸಣ್ಣ ಸಣ್ಣ ಪಾಟ್ನಲ್ಲಿ ಗಿಡಗಳನ್ನು ನೆಟ್ಟು ಅದನ್ನು ಸ್ಲ್ಯಾಬ್ ಮೇಲೆ ಇಡಬಹುದಾ ಅಂತ ಕೇಳಿದ್ದಾರೆ. ನನ್ನ ಪ್ರಕಾರ mallige ಕೃಷಿ ಹೊಸದಾಗಿ ಸ್ಟಾರ್ಟ್ ಮಾಡೋದಕ್ಕೆ ಮಳೆಗಾಲ ಅಷ್ಟು ಸೂಕ್ತ ಅಲ್ಲ. ಮಳೆ ಮುಗಿದ ನಂತರ ನೆಡಬಹುದು. ಯಾಕೆ ಅಂತಂದರೆ ಚಿಕ್ಕ ಗಿಡಗಳನ್ನು ನೀವು ನೇರವಾಗಿ ಮಳೆ ನೀರಿನಲ್ಲಿಟ್ಟಾಗ ಅದು ಮಳೆಗಾಲದಲ್ಲಿ ಗಿಡಗಳಿಗೆ ರೋಗನೂ ಹೆಚ್ಚು, ಮತ್ತು ಚಿಕ್ಕ ಗಿಡಗಳು ಮಳೆ ನೀರನ್ನು ತಡ್ಕೊಳ್ಳುವಷ್ಟು ಶಕ್ತಿಯುತವಾಗಿರೋದಿಲ್ಲ.
ರಮೇಶ್ ವಿ ಎನ್ನುವವರು ಮಲ್ಲಿಗೆ ಗಿಡ ನೆಡಲಿಕ್ಕೆ ಯಾವ ತಿಂಗಳು ಒಳ್ಳೆಯದು ಅಂತ ಕೇಳಿದ್ದಾರೆ. ಹೊಸದಾಗಿ ಗಿಡ ನೆಡಲಿಕ್ಕೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಸೂಕ್ತವಾದ ಸಮಯ. ಇನ್ನು ಕೆಲವರು ಬೇಸಿಗೆಯಲ್ಲೂ ಕೂಡ ಗಿಡನ ನೆಡ್ತಾರೆ, ಆದರೆ ಗಿಡ ಸ್ವಲ್ಪ ಅಡ್ಜಸ್ಟ್ ಆಗುವವರೆಗೂ ಡೈರೆಕ್ಟ್ ಸನ್ಲೈಟ್ನಲ್ಲಿ ಇಡಬೇಡಿ. ಈಗ ಚಳಿಗಾಲದಲ್ಲೂ ಸಹ ಗಿಡವನ್ನು ನೆಡಬಹುದು, ಆದರೆ ಬೆಳಿಗ್ಗೆ ಮುಂಚೆ ಗಿಡಗಳ ಮೇಲೆ ಬೀಳುವಂತಹ ಇಬ್ಬನಿ ಹನಿಗಳನ್ನು ನೀವು ನೀರಿನ ಪೈಪ್ನಿಂದ ಸ್ಪ್ರೇ ಮಾಡಿ ಅದನ್ನು ತೊಳಿಬೇಕಾಗತ್ತೆ. ಗಿಡದಲ್ಲಿ ಇಬ್ಬನಿ ಹನಿಗಳನ್ನು ಬಿಟ್ಟರೆ ಗಿಡಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಇದುವರೆಗೂ ವಿಡಿಯೋ ನೋಡಿರೋದ್ರಿಂದ ನಿಮ್ಮೆಲ್ಲರ ಹಲವು ಅನುಮಾನಗಳು ಕ್ಲಿಯರ್ ಆಗಿರಬಹುದು ಎಂದುಕೊಂಡಿದ್ದೇನೆ. ಇನ್ನೇನಾದರೂ ಅನುಮಾನ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಉತ್ತರಿಸುವ ಪ್ರಯತ್ನ ಮಾಡ್ತೇನೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.